ವೇದಿಕೆ ಮೇಲೆ ಆಸೀನರಾದಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರೇ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಸೇರಿರ್ತಕ್ಕಂಥದ್ದು ಬ್ಯಾಂಗ್ಳೂರ್ ಕೇಂದ್ರದ ಒಂದು ಪಾರ್ಲಿಮೆಂಟ್ ಸೀಟಲ್ಲಿ ಅಕ್ರಮವಾಗಿ ನಮಗೆ ಸೋಲಿಸಿದ್ದಾರೆ ಅಂತ ಮಾತ್ರ ಅಲ್ಲ, ಅಥವಾ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಚುನಾವಣೆ ಆಯೋಗದಿಂದ ಆಗಿರ್ತಕ್ಕಂಥ ಅಕ್ರಮದಿಂದ ನಾವು ಅಧಿಕಾರ ಕಳ್ಕೊಂಡಿದ್ದೇವೆ, ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಿದ್ದಾರೆ ಅಂತ ಮಾತ್ರ ಅಲ್ಲ, ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಈ ದೇಶದ ಸಂವಿಧಾನವನ್ನು ಉಳಿಸೋದಕ್ಕೆ ನಾವು ಇವತ್ತು ಸೇರಿರ್ತಕ್ಕಂಥದ್ದು ಅಂತ ನಮ್ಮ ಮನಸ್ಸಲ್ಲಿ ಇರಬೇಕು ಅಂತ ನಾನು ಇವತ್ತು ಹೇಳೋಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ ಮುಂಚೂಣಿಯಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣದ ಅಕ್ರಮದ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇದೆ,
ಬಂದ್ರು ಅನೌನ್ಸ್ ಮಾಡಿ, ಅನೌನ್ಸ್ ಮಾಡಿ, ಬಿಲ್ಡ್ ಮಾಡಿ, ಬಿಲ್ಡಪ್ ಮಾಡಿ.
ಯಾಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ತ್ಯಾಗ, ಕಾಂಗ್ರೆಸ್ ಪಕ್ಷದ ಬಲಿದಾನದಿಂದ ನಮಗೆ ಏನು ಸ್ವಾತಂತ್ರ್ಯವನ್ನು ಸಿಕ್ಕಿತ್ತು, ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಮಾತ್ರ ನಾವು ಕಾಂಗ್ರೆಸ್ ಪಕ್ಷ ಇವತ್ತಿಗೂ ಕೂಡ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ಈ ಹೋರಾಟದ ನಾಯಕತ್ವವನ್ನು ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ವಹಿಸ್ಕೊಂಡಿದ್ದಾರೆ. ಅವರ ನಾಯಕತ್ವದಲ್ಲಿ ಮತ್ತೊಮ್ಮೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂತ ನಾವು ಎಲ್ಲ ಇವತ್ತು ಬೆಂಗಳೂರಿಂದ ಸೇರಿ ಬಿಹಾರ್ವರೆಗೂ ಇವತ್ತು ಅವರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ನಾವು ಸೇರಿದ್ದೀವಿ. ಈಗಾಗಲೇ ಬಂಧುಗಳೇ, ರಾಹುಲ್ ಗಾಂಧಿಯವರು ನಮ್ಮ ಈ ಆವರಣದಲ್ಲಿ ಈಗಾಗಲೇ ಬಂದಿದ್ದಾರೆ. ಎರಡೇ ನಿಮಿಷದಲ್ಲಿ ಅವರು ವೇದಿಕೆಗೆ ಬರ್ತಾರೆ. ನಾನು ನಿಮಗೆ ಹೇಳೋದು ಇಷ್ಟೇ, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಕಳಕಳಿ, ಅವ್ರಿಗೆ ಅಧಿಕಾರ ಬೇಕು ಅಥವಾ ಗಾಂಧಿ ಕುಟುಂಬದ ಅಧಿಕಾರ ಬೇಕು ಅಂದ್ರೆ 30 ವರ್ಷದ ಹಿಂದೆನೆ ಮತ್ತೊಮ್ಮೆ ಅವರ ಕುಟುಂಬದ ಒಬ್ಬ ಸದಸ್ಯರು ಪ್ರಧಾನಮಂತ್ರಿ ಆಗಿರ್ಬೋದು. ಆದ್ರೆ ಆ ಕುಟುಂಬ, ವಿಶೇಷವಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ಇಡೀ ದೇಶದಲ್ಲಿ ಸಂಚರಿಸಿ ಈ ದೇಶದ ಪ್ರಜಾಪ್ರಭುತ್ವ ಉಳಿಸಬೇಕು, ರಾಹುಲ್ ಗಾಂಧಿಯವರ ಹೋರಾಟ ಈ ದೇಶದ ಸಂವಿಧಾನವನ್ನು ಉಳಿಸಬೇಕು, ರಾಹುಲ್ ಗಾಂಧಿಯವರ ಹೋರಾಟ ಈ ದೇಶವನ್ನು ಉಳಿಸಬೇಕು. ಯಾವ ದೇಶ ಬಿಜೆಪಿ ಮತ್ತೆ ನರೇಂದ್ರ ಮೋದಿ ಒಂದು ಕೋಮುವಾದಿ ಒಂದು ವಿಷಯದ ಬೀಜವನ್ನು ಬಿತ್ತನೆ ಮಾಡಿ ಇಡೀ ದೇಶವನ್ನು ವಿಭಾಗ ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ಬೆಂಗಳೂರಿಗೆ ಬಂದು ಈ ವೇದಿಕೆ ಮೂಲಕ ಬೆಂಗಳೂರಿನ ಜನರ ಮುಂದೆ ನಿಂತು ಆ ಹೋರಾಟ ಇಡೀ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೋದಕ್ಕೆ ಇವತ್ತು ನಮ್ಮ ನಾಯಕರಾದಂತಹ Rahul ಗಾಂಧಿಯವರು ಬೆಂಗಳೂರಿಗೆ ಬಂದಿದ್ದಾರೆ. ಯಾತಕ್ಕೆ ಬಂದಿದ್ದಾರೆ? ಈ ದೇಶದ ಬಡವರನ್ನು ಉಳಿಸೋದಕ್ಕೆ, ಈ ದೇಶದ ಬಡವರ ಓಟಿನ ಮತದ ಅಧಿಕಾರವನ್ನು ಉಳಿಸೋದಕ್ಕೆ ಇವತ್ತು Rahul ಗಾಂಧಿ ಅವರು, ಅವರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಜೊತೆಗೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದ ಡಿಕೆ Shivakumar ಅವರು ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ದೇಶದ ಸಂವಿಧಾನ ಉಳಿಸೋದಕ್ಕೆ.
One man, one vote. Are the right people being allowed to vote? Are fake people being added to the voter list? And is the voter list true?
ಇವತ್ತು ನಮ್ಮ ದೇಶ, ನಮ್ಮ ದೇಶದ ಬಡವರು, ನಮ್ಮ ದೇಶದ ಪ್ರಗತಿ Rahul ಗಾಂಧಿಯವರ, ಮಲ್ಲಿಕಾರ್ಜುನ್ ಖರ್ಗೆರವರ ನೇತೃತ್ವದಲ್ಲಿ ಈ ದೇಶದ ಪ್ರಜಾಪ್ರಭುತ್ವ.
में एमपी का जो चुनाव हुआ, जिसके वोटर्स कैसे बदले गए। 10 बाय 10 के घर में, रूम में अगर 90 लोगों का वोटर लिस्ट होता है और महाराष्ट्र में एक हॉस्टल में अगर 9000 वोटर्स होते हैं, तो आप समझिए ये क्या इलेक्शन कमीशन है, क्या ये मोदी जी की कठपुतली है। आप देखिए सर, स्पेशल इंटेंसिव ड्राइव के नाम पर लाखों गरीब, दलित, आदिवासी और अल्पसंख्यकों के वोटर लिस्ट से हटाया जा रहा है। लोकतंत्र की हत्या।
We have such proof that will show the whole country that the institution of the Election Commission does not exist. And you will see the shockwave that is going to go through the electoral system when we release this data. It's literally like an atom bomb. Now we have concrete 100% proof of Election Commission allowing cheating in a seat in Karnataka. Not 90%. When we decide to show it to you, it is 100% proof. We just looked at one constituency and we found this. And I'm absolutely convinced that constituency after constituency, this is the drama that is taking place. If 15 seats were rigged, he would not be the Prime Minister of India. The Election Commission vote chori mein involved. किसके लिए करा रहा है? किसके लिए करा रहा है? बीजेपी के लिए करा रहा है। I want to send a message to Election Commission. Yes, sir. If you think you're going to get away with this, if your officers think you're going to get away with this, you're mistaken. You're not going to get away with it because we are going to come for you.
Eligible voters in the voters list are removed.
Venu, stop ಮಾಡಿ.
Some new people are included in the voters list. That means to say they are not the voters of the constituency. That is what Rahul.